ನಮಸ್ಕಾರ ಜೈ ಮಾ ದುರ್ಗಾ ದುರ್ಗಾಶಿಯವರೇ ಆತ್ಮದಿಂದ ಸ್ವಾಗತ ಇಂದು ನಾನು ನಿಮ್ಮೊಡನೆ ಹಂಚಿಕೊಳ್ಳಲು ಹೋಗುತ್ತಿರುವ ಮಾತುಗಳು ಸಾಮಾನ್ಯ ಭವಿಷ್ಯವಾಣಿಗಳಲ್ಲ ಖಂಡಿತವಾಗಲು ಅಲ್ಲ ಇದು ಆ ಮಹಾನ್ ರಹಸ್ಯಗಳೊಂದಿಗೆ ಸಂಬಂಧ ಹೊಂದಿದೆ ಇದನ್ನು ಕೇಳಿದ ಮೇಲೆ ನಿಮ್ಮ ಆತ್ಮದವರೆಗೂ ನಡುಗುವಂತಾಗುತ್ತದೆ ಒಮ್ಮೆ ಒಂದು ಕ್ಷಣ ನಿಲ್ಲಿ ಯೋಚಿಸಿ ಕಣ್ಣು ಮುಚ್ಚಿ ಯೋಚಿಸಿ ಮುಂದಿನ ವರ್ಷಗಳಲ್ಲಿ ಕೇವಲ ವೃಷಭರಾಶಿಯವನ ಜೀವನದಲ್ಲಿ ಏಳು ಅದ್ಭುತ ಚಮತ್ಕಾರಿಕ ಘಟನೆಗಳು ನಡೆಯಲಿವೆ ಎಂದು ಮೊದಲೇ ತಿಳಿದಿದ್ದರೆ ಯಾವುದೇ ಮನುಷ್ಯ ಯಾವುದೇ ಶಕ್ತಿ ಯಾವುದೇ ಗ್ರಹ ನಕ್ಷತ್ರಗಳು ಅದನ್ನು ತಡೆಯಲಾರವು ಎಂದು ತಿಳಿದಿದ್ದರೆ ನಿಮ್ಮ ಹೃದಯ ಏನು ಹೇಳುತ್ತದೆ ನಿಮ್ಮ ಮನಸ್ಸು ಓಡಾಡುವುದಿಲ್ಲವೇ ನಿಮ್ಮ ಕಣ್ಣುಗಳು ಹೊಳೆಯುವುದಿಲ್ಲವೇ ಹೌದು ನಾನು ಮಾತನಾಡುತ್ತಿರುವುದು ಎರಡು ಸಾವಿರದ ಇಪ್ಪತ್ತಾರು ಮತ್ತು ಎರಡು ಸಾವಿರದ ಇಪ್ಪತ್ತೇಳರ ಆ ಎರಡು ವರ್ಷಗಳ ಬಗ್ಗೆ ಆ ಎರಡು ವರ್ಷಗಳು ನಿಮ್ಮ ಭಾಗ್ಯವನ್ನು ರಾತ್ರೋರಾತ್ರಿ ಬಡವನ ಒಡಲಲ್ಲಿ ಖಜಾನೆ ತುಂಬಿದಂತೆ ಬದಲಾಯಿಸಲಿವೆ ಮತ್ತು ಅತ್ಯಂತ ಆಶ್ಚರ್ಯಕರ ವಿಷಯ ಏನೆಂದರೆ ಈ ಘಟನೆಗಳ ಭವಿಷ್ಯವಾಣಿಯನ್ನು ಮಾಡಿದ್ದರೂ ಬಾಬಾವೆಂಗ ಆ ಬಾಬಾ ಬಾಬಾವೆಂಗ ಅವರ ಮಾತುಗಳು ಇಂದಿಗೂ ಜಗತ್ತನ್ನು ನಡುಗಿಸುತ್ತವೆ ಸ್ನೇಹಿತರೆ ಹೇಳ್ತಾರಲ್ಲ ಭಾಗ್ಯ ಯಾವಾಗಲೂ ಬಾಗಿಲಿಗೆ ತಟ್ಟುವನಿಲ್ಲ ಕೆಲವೊಮ್ಮೆ ಅದು ನೇರವಾಗಿ ನಿಮ್ಮ ಮನೆಯೊಳಗೆ ಬಂದು ಕುಳಿತುಕೊಳ್ಳುತ್ತದೆ ನಿಮ್ಮ ಹಾಸಿಗೆಯ ಮೇಲೆ ಮಲಗಿ ಈಗ ನಿನ್ನ ಸಮಯ ಬಂದೊಡಗಿದೆ ಎನ್ನುತ್ತದೆ ಮುಂದಿನ ಸಮಯ ವೃಷಭ ರಾಶಿಯವರಿಗೆ ಸರಿಯಾಗಿ ಹೀಗೆಯೇ ಮಾಡಲಿದೆ ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ಆ ಏಳು ದೊಡ್ಡ ಘಟನೆಗಳ ಬಗ್ಗೆ ಹೇಳುತ್ತೇನೆ ಅದು ಎರಡು ಸಾವಿರದ ಇಪ್ಪತ್ತಾರು ಎರಡು ವೃಷಭ ರಾಶಿಯವರ ಜೀವನವನ್ನು ಬದಲಾಯಿಸಿ ಬಿಡುತ್ತದೆ ಆದರೆ ಮುಂದುವರಿಯುವ ಮೊದಲು ಹೃದಯದಿಂದ ನಿಮ್ಮನ್ನು ಆಹ್ವಾನಿಸುತ್ತೇನೆ ನಮ್ಮ ರಾಶಿ ಭವಿಷ್ಯ ಸ್ಪೆಷಲ್ ಚಾನೆಲ್ಗೆ ಸೇರಿಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ ಯಾಕೆಂದರೆ ಈ ದಿವ್ಯ ಸಂದೇಶ ಕೇವಲ ನಿಮ್ಮವರೆಗೆ ಮಾತ್ರವಲ್ಲ ತಮ್ಮ ಭಾಗ್ಯಕ್ಕಾಗಿ ಕಾಯುತ್ತಿರುವ ಪ್ರತಿಯೊಬ್ಬರಿಗೂ ತಲುಪಬೇಕು ಈಗ ಸಿದ್ಧರಾಗಿ ಒಂದು ಅದ್ಭುತ ಬಹಿರಂಗಪಡಿಸುವ ಪಯಣ ಶುರುವಾಗುತ್ತಿದೆ ವೃಷಭರಾಶಿಯವರೇ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ವರ್ಷಗಳು ಪದೇ ಪದೇ ಬರುವುದಿಲ್ಲ ಇಂದು ನಾವು ಏಳು ಅದ್ಭುತ ಘಟನೆಗಳ ಬಗ್ಗೆ ಮಾತನಾಡೋಣ ಅದನ್ನು ಸ್ವತಃ ಬಾಬಾ ವೆಂಗ ತಮ್ಮ ಭವಿಷ್ಯವಾಣಿಗಳಲ್ಲಿ ಸೂಚಿಸಿದ್ದರು ಆಶ್ಚರ್ಯದ ಸಂಗತಿ ಏನೆಂದರೆ ಈ ಏಳು ಘಟನೆಗಳು ಬೇರೆ ಯಾವ ರಾಶಿಗೂ ಅಲ್ಲ ನೇರವಾಗಿ ಋಷಭರಾಶಿಯವರ ಭಾಗ್ಯದಲ್ಲಿ ಬರೆದಿವೆ ಆದ್ದರಿಂದ ಸಿದ್ಧರಾಗಿ ಈಗ ನಾವು ಒಂದೊಂದೇ ಈ ಏಳು ಚಮತ್ಕಾರಗಳನ್ನು ಬಿಚ್ಚಿಡುತ್ತೇವೆ ಪ್ರತಿಯೊಂದು ಘಟನೆಯನ್ನು ಅತ್ಯಂತ ಪ್ರೀತಿಯಿಂದ ವಿಸ್ತಾರವಾಗಿ ವಿವರಿಸುತ್ತೇವೆ ನಿಮ್ಮ ಹೃದಯ ಹೌದು ಇದು ನನ್ನನ್ನೇ ಸಂಬೋಧಿಸುತ್ತಿದೆ ಎಂದು ಕೂಗುತ್ತದೆ ಘಟನೆ ಒಂದು ಅಕಸ್ಮಾತ್ ಧನ ಮತ್ತು ಸಂಪತ್ತಿನ ವರದಾನ ವೃಷಭ ರಾಶಿಯವರೇ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ತಿಂಗಳೇ ಬಂದೊಡಗೆ ಜಾನುವರಿಯ ತಂಪಾದ ಹವೆಯಲ್ಲಿ ನಿಮಗೆ ಧನದ ಬಿಸಿಲು ಶುರುವಾಗುತ್ತದೆ ಬಾಬಾವೆಂದ ಹೇಳಿದ್ದರೂ ಭೂಮಿಯಂತೆ ದೃಢವಾದ ಜನರಿಗೆ ಅನಪ್ರತ್ಯಾಶಿತ ಧನ ಪ್ರಾಪ್ತಿಯಾಗುತ್ತದೆ ಈ ಧನ ಎಲ್ಲಿಂದ ಬರುತ್ತದೆ ಹಳೆಯ ಜಮೀನು ಮಾರಾಟವಾಗುತ್ತದೆ ಸ್ಥಗಿತಗೊಂಡ ಆಸ್ತಿಯ ಪ್ರಕರಣ ಬಗೆಹರಿಯುತ್ತದೆ ಹಳೆಯ ಸಾಲ ಮುಗಿಯುತ್ತದೆ ಅಥವಾ ಅಕಸ್ಮಾತ್ ದೊಡ್ಡ ಆಫರ್ ಬರುತ್ತದೆ ಯಾವುದೋ ವಿದೇಶಿ ಕ್ಲಯಂಟ್ ಪಾಲುದಾರಿಕೆ ಬಿಸಿನೆಸ್ ಒಪ್ಪಂದ ಆ ಧನ ನೋಡಿ ನೀವೇ ಹೇಳುವಿರಿ ಅಯ್ಯೋ ಇದನ್ನು ನಾನು ಎಂದೂ ಯೋಚಿಸಿಯೇ ಇರಲಿಲ್ಲ ಇದು ನಿಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ನಡುಗಿಸುವ ಮೊದಲ ಆಘಾತವಾಗಿರುತ್ತದೆ ಬ್ಯಾಂಕ್ ಬ್ಯಾಲೆನ್ಸ್ ಹೊಡೆಯಲಾರಂಭಿಸುತ್ತದೆ ಜನ ಏನ್ರಿ ಇಷ್ಟೊಂದು ಧನ ಎಲ್ಲಿಂದ ಬಂತು ಎಂದು ಕೇಳುತ್ತಾರೆ ನೀವು ನಗುತ್ತಾ ಬಾಬಾ ವೆಂಗ ಕೃಪೆ ಎನ್ನುವಿರಿ ಘಟನೆ ಎರಡು ವೃತ್ತಿಯಲ್ಲಿ ಸ್ಫೋಟಕ ಪ್ರಗತಿ ಈಗ ಉದ್ಯೋಗ ವ್ಯಾಪಾರದ ಮಾತು ಎರಡು ಸಾವಿರದ ಇಪ್ಪತ್ತಾರರ ಮಧ್ಯಭಾಗಕ್ಕೆ ಜೂನ್ ಜುಲೈಗೆ ನಿಮ್ಮ ಕೆರಿಯರ್ ಇಷ್ಟು ದೊಡ್ಡ ಜಿಗಿತವನ್ನು ತೆಗೆದುಕೊಳ್ಳುತ್ತದೆ ನೀವೇ ಆಶ್ಚರ್ಯಪಡುವಿರಿ ಹಳೆಯ ಐದು ವರ್ಷ ಸಂಘರ್ಷ ಮಾಡಿದ್ದು ನಾನೇನಾ ಎಂದು ಯೋಚಿಸುವಿರಿ ಪ್ರಮೋಷನ್ ಸಂಬಳ ದ್ವಿಗುಣ ಅಥವಾ ಕನಸಿನಲ್ಲಿ ಮಾತ್ರ ನೋಡಿದ ಉದ್ಯೋಗದ ಆಫರ್ ವ್ಯಾಪಾರ ಮಾಡಬೇಕೆಂದಿರುವವರಿಗೆ ಇದೇ ಸರಿಯಾದ ಸಮಯ ಬಾಬಾ ವೆಂಗ ಹೇಳಿದ್ದರು ಬಲವಾದ ಬೇರುಗಳು ಎತ್ತರಕ್ಕೆ ಕೊಂಡೊಯ್ಯುತ್ತವೆ ವೃಷಭದ ಬೇರುಗಳು ಭೂಮಿಯಲ್ಲಿ ಆಳವಾಗಿವೆ ನಿಮ್ಮ ಶ್ರಮ ಫಲ ಕೊಡುವ ಸಮಯ ಇದು ಜನ ನಿಮ್ಮನ್ನು ಹೊಗಳುತ್ತಾರೆ ಬಾಸ್ ಭುಜ ತಟ್ಟುತ್ತಾರೆ ನೀವು ಹೌದು ಶ್ರಮದ ಫಲ ಸಿಹಿಯಾಗಿರುತ್ತದೆ ಎನ್ನುವಿರಿ ಘಟನೆ ಮೂರು ವಿದೇಶದಿಂದ ದೊಡ್ಡ ಅವಕಾಶ ಈಗ ಅತ್ಯಂತ ರೋಮಾಂಚಕರ ಭಾಗ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ವಿದೇಶದಿಂದ ಇಷ್ಟ ದೊಡ್ಡ ಅವಕಾಶ ಬರುತ್ತದೆ ಪೂರ್ತಿ ಕುಟುಂಬ ಆಶ್ಚರ್ಯಪಡುತ್ತದೆ ವಿದೇಶ ಪ್ರವಾಸ ಉದ್ಯೋಗ ಆಫರ್ ವ್ಯಾಪಾರ ಪಾಲುದಾರಿಕೆ ಅಥವಾ ಹೂಡಿಕೆಯ ಅವಕಾಶ ಅನೇಕರು ವಿದೇಶಕ್ಕೆ ಹೋಗಿ ಸ್ಥಿರವಾಗುವರು ಹೊಸ ಜೀವನ ಆರಂಭಿಸುವರು ಹೋಗದವರಿಗೂ ವಿದೇಶದಿಂದ ಹಣ ಬರುತ್ತದೆ ರೆಮಿಟೆನ್ಸ್ ಆಸ್ತಿ ಮಾರಾಟ ಅಥವಾ ದೊಡ್ಡ ಪ್ರಾಜೆಕ್ಟ್ ನಿಮ್ಮ ಗುರುತು ಕೇವಲ ನಗರದವರಿಗೆ ಅಲ್ಲ ಜಗತ್ತಿನಾದ್ಯಂತ ಹರಡುತ್ತದೆ ಜನ ಅರೆ ನೀನು ಇಂಟರ್ನ್ಯಾಷನಲ್ ಆಗಿಬಿಟ್ಟೆ ಎನ್ನುತ್ತಾರೆ ಘಟನೆ ನಾಲ್ಕು ಸಂಬಂಧಗಳಲ್ಲಿ ದಿವ್ಯ ಸುಧಾರಣೆ ಈಗ ಹೃದಯದ ಮಾತು ಎಷ್ಟೋ ವೃಷಭರಾಶವರು ಕಳೆದ ಕೆಲವು ವರ್ಷಗಳಿಂದ ಸಂಬಂಧಗಳಲ್ಲಿ ನೋವು ಅನುಭವಿಸುತ್ತಿದ್ದಾರೆ ಗಂಡ ಹೆಂಡತಿ ಜಗಳ ಕುಟುಂಬದಲ್ಲಿ ಗಲಾಟೆ ಅಥವಾ ಅಪೂರ್ಣ ಪ್ರೇಮ ಆದರೆ ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ ಎಲ್ಲವೂ ಬದಲಾಗುತ್ತದೆ ಹೊಸ ವ್ಯಕ್ತಿ ಬಂದು ನಿಮ್ಮ ಎಲ್ಲ ಕೊರತೆಗಳನ್ನು ತುಂಬುತ್ತಾನೆ ಅಥವಾ ಹಳೆಯ ಸಂಬಂಧ ಮತ್ತೆ ಜೋಡಿಸಲ್ಪಡುತ್ತದೆ ಕ್ಷಮೆ ತಿಳುವಳಿಕೆ ತಬ್ಬಲಿ ಜೀವನ ಸತಿಗೊಂಡಿಗೆ ಪ್ರೇಮ ಮತ್ತೆ ಎಚ್ಚರವಾಗುತ್ತದೆ ಮಕ್ಕಳು ನಿಮ್ಮ ಮಾತು ಕೇಳಲಾರಂಭಿಸುತ್ತಾರೆ ಮನೆಯಲ್ಲಿ ಸುಖಶಾಂತಿ ತುಂಬಿಕೊಳ್ಳುತ್ತದೆ ಇದು ಹಣಕ್ಕೆ ಖರೀದಿಸಲಾಗದ ಶಾಂತಿ ಘಟನೆ ಐದು ಆಧ್ಯಾತ್ಮಿಕ ಶಕ್ತಿಯ ಜಾಗೃತಿ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳು ಕೇವಲ ಧನವೃತ್ತಿಯ ವರ್ಷವಲ್ಲ ಆತ್ಮದ ಉದಯದ ವರ್ಷ ಅಕಸ್ಮಾತ್ ಧ್ಯಾನಕ್ಕೆ ಮನಸ್ಸಾಗುತ್ತದೆ ದೇವಾಲಯಕ್ಕೆ ಹೋಗಲು ಒಲವು ಪೂಜಾಪಾಠದಲ್ಲಿ ಆಸಕ್ತಿ ಕನಸಿನಲ್ಲಿ ಸಂದೇಶ ಗುರು ಭೇಟಿ ಅಥವಾ ಚಮತ್ಕಾರ ಬಾಬಾವೆಂಗ ಹೇಳಿದರೂ ದೃಷ್ಟಿಗೆ ಮೀರಿದದ್ದನ್ನು ನೋಡುವ ಶಕ್ತಿ ಬರುತ್ತದೆ ನೀವು ಭವಿಷ್ಯವನ್ನು ಅರ್ಥ ಮಾಡಿಕೊಳ್ಳಲಾರಂಭಿಸುವಿರಿ ಜನರ ನಿಯತನ್ನು ಓದಲಾರಂಭಿಸುವಿರಿ ಮನಸ್ಸು ನಾನು ಕೇವಲ ದೇಹವಲ್ಲ ಆತ್ಮನೂ ಆಗಿದ್ದೇನೆ ಎನ್ನುತ್ತದೆ ಘಟನೆ ಯಾರು ಒಂದು ದೊಡ್ಡ ಎಚ್ಚರಿಕೆ ಆರೋಗ್ಯ ಮತ್ತು ಒಂದು ತಪ್ಪು ಆದರ ಸ್ನೇಹಿತರೆ ವರದಾನ ಇರುವಲ್ಲಿ ಎಚ್ಚರಿಕೆಯೂ ಇರುತ್ತದೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಆರೋಗ್ಯದ ಬಗ್ಗೆ ತುಂಬಾ ಗಮನ ಹಾಕಿ ಒತ್ತಡದಲ್ಲಿ ತಪ್ಪು ನಿರ್ಧಾರ ತೆಗೆದುಕೊಳ್ಳಬೇಡಿ ಅವಸರದಲ್ಲಿ ಹೂಡಿಕೆ ಮಾಡಬೇಡಿ ಖಾಸಗಿ ರಕ್ತದೊತ್ತಡ ಸಕ್ಕರೆ ಅಥವಾ ಹೊಟ್ಟೆ ಸಮಸ್ಯೆಗಳ ಮೇಲೆ ನಿಗಿ ಇರಲಿ ಬಾಬಾ ವೆಂಗ ಹೇಳಿದ್ದರು ಅವಸರ ನಿರ್ಧಾರದಿಂದ ನಷ್ಟ ಆದ್ದರಿಂದ ಧೈರ್ಯ ಸಮತೋಲನ ಇಟ್ಟುಕೊಳ್ಳಿ ಇದು ಭಯಕ್ಕಲ್ಲ ಜಾಗೃತಿಗೋಸ್ಕರದ ಎಚ್ಚರಿಕೆ ಘಟನೆ ಏಳು ಭಾಗ್ಯದ ಬಾಗಿಲು ರಾಜಯೋಗದ ನಿರ್ಮಾಣ ಈಗ ಕೊನೆಯ ಅತಿ ದೊಡ್ಡ ಸಂಗತಿ ಎರಡು ಸಾವಿರದ ಇಪ್ಪತ್ತೇಳರ ಅಂತಕ್ಕೆ ವೃಷಭ ರಾಶಿಯ ಮೇಲೆ ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ಒಮ್ಮೆ ಬರುವಂತಹ ರಾಜಯೋಗ ನಿರ್ಮಾಣವಾಗುತ್ತದೆ ಧನ ಕೀರ್ತಿ ಪ್ರತಿಷ್ಠೆ ಗೌರವ ಎಲ್ಲವೂ ಜನ ನಿಮ್ಮ ಮಾತು ಕೇಳುತ್ತಾರೆ ಸಲಹೆ ಕೇಳುತ್ತಾರೆ ನೀವು ಹೌದು ನಾನು ಜೀವನದ ಉತ್ತುಂಗದಲ್ಲಿದ್ದೇನೆ ಎನ್ನುವಿರಿ ಜಗತ್ತು ನೋಡಿ ಇದೇ ಋಷಭರಾಶಿಯ ನಿರ್ಜವಾದ ಭಾಗ್ಯ ಎಂದು ಹೇಳುತ್ತದೆ ಸ್ನೇಹಿತರೆ ಯೋಚಿಸಿ ಏಳು ಘಟನೆಗಳು ಧನ ವೃತ್ತಿ ವಿದೇಶ ಸಂಬಂಧ ಆಧ್ಯಾತ್ಮ ಎಚ್ಚರಿಕೆ ಮತ್ತು ರಾಜಯೋಗ ಇಂತಹ ವರ್ಷ ಪದೇ ಪದೇ ಬರುತ್ತದೆಯೋ ಖಂಡಿತವಾಗಲೂ ಅಲ್ಲ ಇದು ಒಮ್ಮೆ ಬರುತ್ತದೆ ಅದು ಕೇವಲ ವೃಷಭರಾಶಿಯವರಿಗೆ ಮಾತ್ರ ಆದ್ದರಿಂದ ಸಿದ್ಧರಾಗಿ ಎರಡು ಸಾವಿರದ ಇಪ್ಪತ್ತೇಳು ನಿಮ್ಮ ಜೀವನದ ಚಿನ್ನದ ಅಧ್ಯಾಯವನ್ನು ಬರೆಯಲಿ ಕೇವಲ ನಂಬಿಕೆ ಧೈರ್ಯ ಮತ್ತು ಸ್ವಂತ ಮೇಲಿನ ವಿಶ್ವಾಸ ಇಟ್ಟುಕೊಳ್ಳಿ ಯಾಕೆಂದರೆ ಮುಂದಿನ ಸಮಯ ನಿಮ್ಮದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ವೀಕ್ಷಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಹತ್ವದ ಮಾಹಿತಿಯೊಂದಿಗೆ ಭೇಟಿಯಾಗೋಣ ಜೈ ಮಾ ದುರ್ಗಾ